ಜಾಯ್ನಿಂಗ್ ಇದು ಇನ್ಸ್ಟಾಗ್ರಾಮ್ ತರ ಅಲ್ಲ.
ನಮ್ಗೆ ಜಾಯ್ನಿಂಗ್ ಇಲ್ಲ.
ಸರಿ, ನಾನೊಂದು ಲೈವ್ ಹಾಕ್ಬಿಡ್ತೀನಿ ಗುರುಗಳೇ. ಹ್ಮ್ ಹಾ, ಎಲ್ರಿಗೂ ನಮಸ್ಕಾರ. ಸೊ ಇಂದು ಬಿದರಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿದ್ದೀನಿ ಬಂಧುಗಳೇ. ಸೊ ನಮ್ಮ ಬೆಂಗಳೂರು ನಗರ ಸಮೀಪದಲ್ಲಿರ್ತಕ್ಕಂಥ ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ದಯವಿಟ್ಟು ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಕೊಟ್ಟು ಶೇರ್ ಮಾಡಿ. ಸೊ ಇಲ್ಲಿನ ಒಂದು ಮಹತ್ವವನ್ನ ತಿಳಿಸ್ತೀನಿ. ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನದ ಒಂದು ಮಹತ್ವವನ್ನ ತಿಳಿಸ್ತೀನಿ. ಸೊ ನಾಳೆಯಿಂದ ನಾಳೆಯಿಂದ ಬಿದರಗುಪ್ಪೆ ಏನು ಈ ಒಂದು ಸ್ಥಳದಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರನ ಭಕ್ತಾದಿಗಳು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾರೆ ಬಂಧುಗಳೇ. ಸೊ ಇದು ಹತ್ತಿ ಬೆಲೆ ಸಮೀಪದಲ್ಲಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ. ಸೊ ಬಿದರಗುಪ್ಪೆ ಮಹದೇಶ್ವರರ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ನಮ್ಮ ಬೆಂಗಳೂರು ನಗರದ ಒಂದು ಸಮೀಪದಲ್ಲಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ.